ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಹೋರಾಟದ ಹುಲಿಗಳೇ ಮತ್ತು ಹಿರಿಯರೇ, ತಮ್ಮೆಲ್ಲರಿಗೂ ಇವತ್ತಿನ ಈ ಮನವಿ ಯಾಕೆ ಕುಲಕತ್ತೀವಿ ಅಂತ ಕೇಳಿದ್ರೆ, ವಿಜಯಪುರ ಜಿಲ್ಲೆನಾಗ ಬಡವರು ಬದುಕಲಾರಂಥ ಪರಿಸ್ಥಿತಿ ಬಂದದು. ಕಳ್ಳರು, ಸುಳ್ಳರು, ಕಿಸೆ ಹೊಡೆಯೋರು, ಮೋಸ ಮಾಡೋರು, ಇಂಥವ್ರಿಗೆಲ್ಲ ಭಾಳ ಅವಕಾಶ ಅದ ಈ ಜಿಲ್ಲೆನಾಗ. ರಟ್ಟಿ ಮುರಿದು ಬೆವರು ಸುರಿಸಿ ದುಡಿಯೋರಿಗೆ ನಾಯಿಗೆ ಹೊಡೆದಂಗೆ ಹೊಡಿತಾರಪ್ಪ ಅಂತ ಕೇಳಿದ್ರೆ, ಅಂಥವ್ರನ್ನ ಸರ್ಕಾರದವ್ರು ಹ್ಯಾಂಗೆ ಹೊಡಿಬೇಕು ಅಂತ ನನ್ನ ನನ್ನ ದೃಷ್ಟಿಯಿಂದ ಹ್ಯಾಂಗೆ ಹೊಡಿಬೇಕು ಅಂತ ಕೇಳಿದ್ರೆ, ಪಬ್ಲಿಕ್ನಾಗ ನಿಂದ್ರಿಸಿ ಗೂಂಡಿಟ್ಟು ಕೊಲ್ಬೇಕಂತ ಸಿಟ್ಟು ಬರ್ತದೆ ನನಗೆ. ಯಾಕಂದ್ರೆ ದುಡಿಯೋರಿಗೆ ಪೊಲೀಸ್ ರೀತಿಯಾಗ ಆ ಪೈಪ್ನಿಂದ ಹೊಡೆಯೋದನ್ನ ಬರೀ ನಾವು ನೋಡಿ ನೋಡೋದಾಗಲ್ತು, ಹೊಡ್ಸ್ಕೊಂಡವ್ರು ಹ್ಯಾಂಗೆ ಬದುಕ್ಯಾರ ಅನ್ನೋದು ಅದು ನಾವೆಲ್ಲ ವಿಚಾರ ಮಾಡ್ಬೇಕಾಗ್ತದ. ಅದಕ್ಕಾಗಿ ನಮ್ಮ ರವಿ ಹೋಳಿಯವರು ಮತ್ತು ಜಗದೀಶ್ ಅಣ್ಣವ್ರು ಹೇಳ್ದಂಗೆ ಅವರಿಗೆ ಕಠಿಣ ಶಿಕ್ಷೆ ಅಲ್ಲ, ಕಠಿಣ ಶಿಕ್ಷೆದೊಳಗೆ ವಿಶೇಷ ಶಿಕ್ಷೆಯನ್ನು ತಂದು ಅದು ಪಬ್ಲಿಕ್ನಾಗ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಾವು ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ. ಈ ಒಂದು ಪಬ್ಲಿಕ್ನಾಗ ಕೊಡೋದ್ರಿಂದ ಮುಂಬರೋ ಶ್ರೀಮಂತರು ರೊಕ್ಕ ಇದ್ದವರೆಲ್ಲ ಹೊಡೆದು ಗುಂಡಾಗಿರಿ ಮಾಡಿ ಜೀವನ ಮಾಡ್ಬೋದು. ರೊಕ್ಕ ಇಲ್ದವ್ನು ಹೊಡ್ಸ್ಕೊಂಡು ದವಾಖಾನೆಗೆ ಹೋಗ್ಲಕ್ಕೆ ದುಡ್ಡು ಇರೋದಿಲ್ಲ, ಆ ದುಡ್ಡಿಲ್ಲ ಬಡಿಗೆ ಅವ್ರು ದುಡ್ಯಾಕೆ ಹೋಗ್ಯಾರ. ಅಂಥ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದು. ಅದಕ್ಕಾಗಿ ಈ ಸಂಘಟನೆ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಕೊಡ್ತೀವಿ. ಈಗ ಅರೆಸ್ಟ್ ಮಾಡಿರಿ, ಅವ್ರಿಗೆ ಅರೆಸ್ಟ್ ಮಾಡಿ ನೀವು ನಾಲ್ಕು ರೂಪಾಯಿ ಯಾವ ಒಂದು ಕಡೆ ತಿಂದು ರಾಜಕಾರಣಿ ಒತ್ತಡ ತಂದು ಅವ್ರು ಬಿಡಬೇಡ್ರಿ. ಅವ್ರಿಗೆ ವಿಶೇಷ ಶಿಕ್ಷೆ ಕೊಟ್ಟು ಒಂದು ಹತ್ತು ವರ್ಷ ಕಠಿಣ ಶಿಕ್ಷೆ ಜೈಲಿನಾಗ ಕೊಯ್ಲಿ ಅಂತವ್ರು ಅಂತೇಳಿ ಮನವಿ ಮಾಡ್ಕೋತೀವಿ. ಅಕಸ್ಮಾತ್ ನೀವೇನಾದ್ರು ಬಿಟ್ಟಿದ್ದೆ ನಮ್ಗೆ ಗೊತ್ತಾದ್ರೆ ಇವತ್ತು ಡಿ ಎಚ್ ಎಸ್ ಮುಖಾಂತರ ಆಗಿರ್ಬೋದು, ಇನ್ನು ಸಾಕಷ್ಟು ಸಂಘಟನೆಗಳದಾವ ನಮ್ಮ ದಲಿತ ಸೇನೆಯಿಂದ ನಮ್ಮ ಎಲ್ಲ ಸಂಘಟನೆಗಳು ಕೂಡ್ಕೊಂಡು ಮತ್ತೆ ಉಗ್ರವಾದ ಸ್ಟ್ರೈಕ್ ಮಾಡುವಂಥ ಪರಿಸ್ಥಿತಿ ನಮಗೆ ನೀವು ತರಬೇಡಿ ಅಂತ ತಿಳ್ಕೊಂಡು ಮನವಿ ಮಾಡಿಕೊಂಡು ನನ್ನ ಭಾಷಣ ವಿರಾಮ ನೀಡುತ್ತೇನೆ.